ಕರ್ನಾಟಕದಲ್ಲಿ ಧರ್ಮಸ್ಥಳದಲ್ಲಿ ಇದು ಒಂದ್ ರೀತಿ ಕಪ್ಪು ಚುಕ್ಕಿ ಆಗುತ್ತೆ, ಬ್ಲ್ಯಾಕ್ ಚಾಪ್ಟರ್ ಆಗಬಹುದು ಅಂತಲೂ ಕೂಡ ಇದನ್ನ ಟರ್ನ್ ಮಾಡಕ್ ಹೋಗಿದ್ರು. ಬಟ್ ಬಾಲ್ ಕೆಳಗೆ ಎಷ್ಟೇ ಜೋರಾಗಿ ಹೊಡಿತಾರೋ ಅಷ್ಟು ಬೇಗ ಅಥವಾ ಅಷ್ಟು ಮೇಲೆ ಚಿಮ್ಮತ್ತೆ ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆಯಾಗಿ ಸಿಕ್ಕಿದೆ. ಓಕೆ, ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಚಿತ್ರದುರ್ಗದ M L A Veerendra Pappi ಮನೆಯಲ್ಲಿ ಕೋಟಿ ಕೋಟಿ ಹಣ ಪತ್ತೆಯಾಗಿದೆ. ವೀರೇಂದ್ರ ಅವರ ಮನೆ ಕೆಸಿನೋದಲ್ಲಿ, ಅಂದ್ರೆ ಅವ್ರ ಮನೆ ಸೇರಿದಂತೆ ಕೆಸಿನೋದಲ್ಲಿ ಕಂತೆ ಕಂತೆ ನೋಟು ಸಿಕ್ಕಿದೆ. ಕಂತೆ ಕಂತೆ ಗರಿ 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 ನೋಟು. ಇಡೀಗೆ ಶಾಕ್ ಆಗ್ಬಿಟ್ಟಿದೆ ಈ ಸಂದರ್ಭದಲ್ಲಿ. ಓಕೆ, ನಿನ್ನೆ ಬೆಳಗ್ಗೆ ವೀರೇಂದ್ರ ಪಪ್ಪಿ ಅವರಿಗೆ ಸೇರಿದ ಅವರ ನಿವಾಸ ಮತ್ತು ಆ ಅವ್ರಿಗೆ ಸಂಬಂಧಪಟ್ಟಂತಹ ಕೆಸಿನೋಗಳು, ಅವರ ಆಫೀಸ್ ಎಲ್ಲ ಕಡೆ ಜಾಲಾಡಿದ್ರು. ಅದಾದ್ಮೇಲೆ ಅವ್ರನ್ನ ವಶಕ್ಕೆ ಕೂಡ ಪಡೆದುಕೊಂಡಿದ್ರು. ಬಟ್ ಅವ್ರ ಮನೆಯಲ್ಲಿ ಮತ್ತು ಅವರ ಕೆಸಿನೋದಲ್ಲಿ, ಅವರ ಆಫೀಸಲ್ಲಿ ಸಿಕ್ಕಂತಹ ವಸ್ತುಗಳ ಬಗ್ಗೆ ಡೀಟೇಲ್ಸ್ನ ಕೊಟ್ಟು ಕೊಡ್ತಾ ಹೋಗ್ತೀವಿ. ಒಂದು ಕ್ಷಣ ಅವಕ್ಕಾಗ್ತೀರಾ ನೀವು. ನೀವುಗಳೆಲ್ಲ ಆಫೀಸರ್ಸ್ಗಳೇ ಶಾಕ್ ಆಗಿದ್ದಾರೆ ಅಂದ್ರೆ ನಾವು ನೀವು ಇನ್ಯಾವ ಲೆಕ್ಕ ನೋಡಿ. ದಾಳಿ ವೇಳೆ ಕೋಟಿ ಕೋಟಿ ಸಿಕ್ಕಿದೆ. ಹನ್ನೆರಡು ಕೋಟಿ ರೂಪಾಯಿ ನಗದು, ಅಂದ್ರೆ ಟ್ರಾನ್ಸಾಕ್ಷನ್ ಅಲ್ಲ, ಅಕೌಂಟ್ ಅಲ್ಲಿ ಇರೋದಲ್ಲ, ಮನೆಯಲ್ಲಿದ್ದಿದ್ದೆ ಹನ್ನೆರಡು ಕೋಟಿ ರೂಪಾಯಿ. ಆರು ಕೋಟಿ ಮೌಲ್ಯದ ಚಿನ್ನಾಭರಣಗಳು, ಅಂದ್ರೆ ಒಂದು ಚಿಕ್ಕ ಈ ಜುವೆಲ್ಲರಿ ಶಾಪೇ ಪತ್ತೆಯಾಗಿದೆ ಅವ್ರ ಮನೆಯಲ್ಲಿ. ಹತ್ತು ಕೆಜಿ ಬೆಳ್ಳಿ ವಸ್ತುಗಳು, ಒಂದು ಕೋಟಿ ರೂಪಾಯಿ ಮೌಲ್ಯದ ವಿದೇಶಿ ಕರೆನ್ಸಿ ಕೂಡ ಪತ್ತೆಯಾಗಿದೆ. ನಲವತ್ತು ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳು, ಒಂದು ಪಾಸ್ಪೋರ್ಟ್, ನಾಲ್ಕು ವಾಹನಗಳು, ಹದಿನೇಳು ಬ್ಯಾಂಕ್ ಅಕೌಂಟ್ಗಳು, ಎರಡು ಲಾಕರ್ಗಳು, ಇಷ್ಟನ್ನು ಕೂಡ ಇದೀಗ ಸದ್ಯಕ್ಕೆ ಪೊಲೀಸ್ ಅಂದ್ರೆ ಆಫೀಸರ್ಸ್ಗಳು ಸೀಸ್ ಮಾಡಿದ್ದಾರೆ. ಇದು ಕೇವಲ ಹನ್ನೆರಡು ಕೋಟಿ ಇಪ್ಪತ್ತು ಕೋಟಿ ಲೆಕ್ಕ ಅಲ್ಲ, ಹವಾಲಾ ದಂಧೆಯ ವಾಸನೆ ಬಡ್ದಂಗ್ ಕಾಣಿಸ್ತದೆ ಪೊಲೀಸರಿಗೆ. ಗ್ಯಾಂಬ್ಲಿಂಗ್ ಅಂದ್ರೆ ಇದೊಂಥರ ಏನು ಕೆಸಿನೋದಲ್ಲಿ ಹಣ ಹಾಕಿರೋದಕ್ಕೆ ಸಂಬಂಧಪಟ್ಟಂತೆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಇದು ಎ ಐ ಅಲ್ಲ, ಇದು ಗ್ರಾಫಿಕ್ಸ್ ಅಲ್ಲ. ಹನ್ನೆರಡು ಕೋಟಿ ರೂಪಾಯಿ ನೋಡ್ತೀವೋ ಇಲ್ವೋ ಜೀವಮಾನದಲ್ಲಿ, ಮುಟ್ತೀವೋ ಇಲ್ವೋ, ಈ ವಿಜುವಲ್ಸ್ ಎಲ್ಲಂತೂ ನೋಡ್ಕೊಳ್ಳಿ. ಇದು ವೀರೇಂದ್ರ ಪಪ್ಪಿಯವರ ನಿವಾಸದಲ್ಲಿ ಸಿಕ್ಕಿರುವ ಕಂತೆ ಕಂತೆ ದುಡ್ಡು, ಹನ್ನೆರಡು ಕೋಟಿ ರೂಪಾಯಿ. ಲಕ್ಷ್ಮಿ ಹಬ್ಬಕ್ಕೆ ಬಹುಶಃ ತಂದಿಟ್ಕೊಂಡಿದ್ರು ಏನೋಪ್ಪ. ಹನ್ನೆರಡು ಕೋಟಿ ರೂಪಾಯಿ ಚಿತ್ರದುರ್ಗದ ಅವರ ನಿವಾಸದಲ್ಲಿ ಸಿಕ್ಕಿರೋದು. ನಿಮಗೆ ಅದು ಬಹುಶಃ ಲೈಬ್ರರಿ ತರ ಕಾಣಿಸ್ತಾ ಇರ್ಬೇಕು, ಕಾಣಿಸ್ತಾ ಇರ್ಬೋದು ದೂರಕ್ಕೆ. ಅದು ಐದು ನೂರು ರೂಪಾಯಿ ಕಂತೆಗಳು, ದೊಡ್ಡ ದೊಡ್ಡ ಆ ಕಂತೆಗಳನ್ನ ಗಮನಿಸ್ತಾ ಇದ್ದೀರಿ. ಹನ್ನೆರಡು ಕೋಟಿ ರೂಪಾಯಿ. ಆಮೇಲೆ ಇದರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ, ಇದೇ ಎಂಟು ವರ್ಷಗಳ ಹಿಂದೆಯೂ ಕೂಡ ಅವರ ನಿವಾಸದಲ್ಲಿ ರೈಡ್ ಆದಾಗ ಇದು ಬಹುಶಃ ಅವರ ಏನು ತಿಜೋರಿಯಲ್ಲಿ ಸಿಕ್ಕಿರಬಹುದು. ಬಟ್ ಅವರ ಮನೆ ಬಾತ್ರೂಮ್ ಅಲ್ಲೂ ದುಡ್ಡು ಸಿಕ್ಕಿತ್ತು. ನಮ್ಮನೆ ಬಾತ್ರೂಮ್ಗಳಲ್ಲಿ ನಮಗೆ ಈ ಎಂತ ಬಕೆಟು ಮತ್ತೆ ಮಗ್ಗು ಸಿಕ್ಕರೆ, ಬ್ರಷ್ಗಳು, ಪೇಸ್ಟು, ಸೋಪು ಸಿಕ್ಕರೆ, ಅವ್ರ ಮನೆ ಬಾತ್ರೂಮ್ ಅಲ್ಲಿ ಸಿಕ್ಕಿದ್ದು ಕೋಟಿ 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 ದುಡ್ಡು. ಆಗ ಆಗ್ಲೂ ಕೂಡ ಇಂಥದ್ದೇ ಸಮಸ್ಯೆಯನ್ನ ಎದುರಿಸಿದ್ರು. ಈಗ ರೈಡ್ ಮಾಡಿದ ಸಂದರ್ಭದಲ್ಲೂ ಕೂಡ ಕಂತೆ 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 ದುಡ್ಡು ಸಿಕ್ಕಿರೋದನ್ನ ಗಮನಿಸ್ತಾ ಇದ್ದೀರಿ. ವೀರೇಂದ್ರ ಪಪ್ಪಿ, ಕಾಂಗ್ರೆಸ್ನ ಎಂ ಎಲ್ ಎ, ಇವ್ರು ಮಾತ್ರ ಅಲ್ಲ, ಇವ್ರ ಜೊತೆಗೆ ವ್ಯವಹಾರ ಮಾಡ್ತಾ ಇದ್ದವರೆಲ್ಲರಿಗೂ ಕೂಡ ನಿನ್ನೆ ಇಡೀ ಶಾಕ್ ಕೊಟ್ಟಿತ್ತು. ಇದ್ರ ಬೆನ್ನಲ್ಲೇ ಮುಂದಕ್ಕೆ ಏನಾಗುತ್ತೆ, ಯಾವ್ಯಾವ ವ್ಯವಹಾರಗಳು ಬೆಳಕಿಗೆ ಬರುತ್ತೆ, ಹವಾಲ ದಂಧೆ ಏನಾದ್ರೂ ಇದೆಯಾ? ಆಮೇಲೆ ಗಮನಿಸ್ತಾ ಇದ್ದೀರಿ, ಫಾರಿನ್ಸ್ ಅಂದ್ರೆ ವಿದೇಶಿ ಕರೆನ್ಸಿ ಕೂಡ ಇಲ್ಲಿ ಸಿಕ್ಕಿರುವಂತದ್ದನ್ನ. ಅಂದ್ರೆ ಇವರು ಕಪ್ಪು ಬಿಳಿ ಅಥವಾ ಬ್ಲ್ಯಾಕ್ ಅಂಡ್ ವೈಟ್ ದಂಧೆಯನ್ನೇನಾದ್ರೂ ಮಾಡ್ತಾ ಇದ್ರಾ? ಈ ಒಂದು ಏನು ಕೆಸಿನೋದಲ್ಲಿ ಎಲ್ಲಿ ಹಣದ ಮೂಲ, ಎಲ್ಲಿ ಹಣದ ಹೊಳೆಯನ್ನ ಹೇಗೆ ಹರಿಸ್ತಾ ಇದ್ರು, ಬ್ಲ್ಯಾಕ್ ಅಂಡ್ my white ಮಾಡ್ಕೊಳ್ಳುವಂತಹ ದಂಧೆಗೆ ಏನಾದ್ರೂ ಮುಂದಾಗಿದ್ರ? ಹೀಗೆ ಕೆಲವೊಂದು ಅನುಮಾನಗಳು ಅಧಿಕಾರಿಗೆ ಬಳ್ಳಿ ಬಂದಿದೆ. ಆ ಹಿನ್ನೆಲೆಯಲ್ಲೇ ಬಂದಿರೋದು ಇಡೀ ಅಧಿಕಾರಿಗಳು. ಇದೀಗ ಕೋಟಿ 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 ಹಣ, ಕೆಜಿಗಟ್ಲೆ ಚಿನ್ನ. ಓಕೆ, ಇದೆಲ್ಲ ಗಮನಿಸ್ತಾ ಇದ್ದೀರಾ? ಬೇಕಾದಷ್ಟು ವೆಹಿಕಲ್ಗಳು ಸಿಕ್ಕಿದೆ, ವಿದೇಶಿ ಕರೆನ್ಸಿ ಸಿಕ್ಕಿದೆ, ಕ್ರೆಡಿಟ್ ಕಾರ್ಡ್ಗಳು, ಡೆಬಿಟ್ ಕಾರ್ಡ್ಗಳು ಸಿಕ್ಕಿದೆ. ಆಮೇಲೆ ಇವೆಲ್ಲವೂ ಕೂಡ ಇಷ್ಟೇ ಅಂತಲ್ಲ ಅವ್ರ ಮನೆಯಲ್ಲಿ. ಈಗ ಸದ್ಯಕ್ಕೆ ಅಧಿಕಾರಿಗಳಿಗೆ ಸಿಕ್ಕಿರೋದು ಒಂದು ಪೀನಟ್ ಅನ್ಕೊಳ್ಳಿ, ಬಹಳ ಚಿಕ್ಕ ಪ್ರಮಾಣದಲ್ಲಿ ಸಿಕ್ಕಿದೆ. ಇಂಥದ್ದು ಎಲ್ಲೆಲ್ಲಿ ಏನೇನು ಎಷ್ಟೆಷ್ಟು ಅಡಗಿಸಿಟ್ಟಿದ್ದಾರೆ, ಎಷ್ಟು ಜನನ್ನ ಬೇನಾಮಿ ಮಾಡಿದ್ದಾರೆ ಅಂದ್ರೆ ನಾವು ಈಗಿರೋದು ಆರೋಪ, ಇದು ಇದೆಲ್ಲವೂ ಪ್ರೂವ್ ಮಾಡ್ಬೇಕು ಅವರು. ಎಲ್ಲಿಂದ ಹೇಗೆ ಆದಾಯದ ಮೂಲ ಏನು, ಎಷ್ಟು ಪ್ರಮಾಣದ್ದು ನೋಡಿ. ಅಲ್ಲಿ ನಮ್ಮನೆ ದೇವಸ್ಥಾನಗಳಲ್ಲಿ ಅಥವಾ ದೇವ್ರ ಮನೆಯಲ್ಲಿ ಏನು ವಸ್ತುಗಳನ್ನ ಇಟ್ಟಿರ್ತೀವಿ ಅವೆಲ್ಲವೂ ಇವ್ರ ಮನೆಯಲ್ಲಿ ಚಿನ್ನ ಬೆಳ್ಳಿಯಲ್ಲೇ ಇದ್ದಿದ್ದು, ಚಿನ್ನ ಬೆಳ್ಳಿಯಲ್ಲಿ ಇದ್ದವು. ಬೆಳ್ಳಿ ವಸ್ತುಗಳನ್ನು ನೋಡ್ತಾ ಇದ್ದೀರಿ, ಕೆ ಜಿ ಗಟ್ಟಲೆ ಎಷ್ಟು, ಹತ್ತು ಕೆ ಜಿ ಬೆಳ್ಳಿ ವಸ್ತುಗಳು ಸಿಕ್ಕಿದೆ. ಆಮೇಲೆ ಆರು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳು ಸಿಕ್ಕಿದೆ. ನಲ್ವತ್ತು ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳು ಸಿಕ್ಕಿದೆ. ಒಂದು ಪಾಸ್ಪೋರ್ಟ್ ಅಂತೆ, ಅದು ಯಾರ್ದು, ಅವ್ರದ್ದೇನಾ ಅಥವಾ ಅವ್ರ ಮನೇಲಿ ಯಾರಿಗಾದ್ರೂ ಸಂಬಂಧಪಟ್ಟಿದ್ದ, ಅದನ್ನೆಲ್ಲ ನೋಡ್ತಾರೆ. ಆಮೇಲೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ತುಂಬಾ ಪ್ರಮುಖವಾಗುತ್ತೆ ಈ ಪ್ರಕರಣದಲ್ಲಿ. ಹದಿನೇಳು ಅಕೌಂಟ್ಗಳು ಸಿಕ್ಕಿದೆ. ಹದಿನೇಳು ಮಾತ್ರನ ಇವ್ರ ಗಮನಕ್ಕೆ ಬರ್ದಲ್ಲೇ ಇರೋ ರೀತಿ ಯಾಮರ್ಸೋಕೆ ಬೇರೆ ಏನಾದರೂ ದಾರಿಗಳನ್ನ ಹುಡುಕೊಂಡಿದ್ರ ಅದಕ್ಕೂ ಕೂಡ ಗಮನ ಹರಿಸ್ತಾರೆ. ಸುಮಾರು ಎರಡು ಲಾಕರ್ಗಳನ್ನ ಸೀಸ್ ಮಾಡಿದ್ದಾರೆ. ಆ ಈಗ ಅವ್ರ ಮನೆಯಲ್ಲಿ ಬೇಸಿಕ್ ಆಗಿ ಸಿಕ್ಕಿರುವಂಥದ್ದಿಷ್ಟೇ. ನಾವು ಅಬ್ಬಾ ಅಂತ ಮೂಗಿನ ಮೇಲೆ ಬೆರಳಿಡ್ಬೋದು, ಬಟ್ ಈಗ ಸಿಕ್ಕಿರೋದು ನಾನು ಹೇಳ್ತಾ ಇದ್ದೀನಲ್ಲ, ಕೇವಲ ಒಂದು ಪೀನಟ್ ಅಷ್ಟೇ.
ಓಕೆ, ಮೋರ್ ಡೀಟೇಲ್ಸ್ ಇದ್ರ ಬಗ್ಗೆ ನಮ್ಮ ಚಾನೆಲ್ನ ಪ್ರಿನ್ಸಿಪಲ್ ಎಡಿಟರ್ ರವಿನಾರಾಯಣ್ ಡೀಟೇಲ್ಸ್ ಕೊಡ್ತಾರೆ. ರವಿನಾರಾಯಣ್, ಇದೇ ಎಂಟು ವರ್ಷಗಳ ಹಿಂದೆ ರೈಡ್ ಆದಾಗ್ಲೂ ಕೂಡ ಇಂಥದ್ದೇ ಅಚ್ಚರಿಯ ಹಣವನ್ನ, ಕೋಟ್ ಕೆಜಿ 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 ಚಿನ್ನವನ್ನ, ಬೆಳ್ಳಿಯನ್ನ ನೋಡಿದ್ವಿ. ಈಗಲೂ ಕೂಡ ಅದನ್ನೇ ನೋಡ್ತಾ ಇದ್ವಿ. ಇದನ್ನ ಆಶ್ಚರ್ಯದ ಕಣ್ಣಲ್ಲಿ ನೋಡ್ಬೇಕಾ ಅಥವಾ ಇದಕ್ಕೂ ಮೀರಿ ಇನ್ನೇನಾದ್ರೂ ಇದೆ ಅಂತ ಅನ್ಕೊಳ್ಳೋದಾ? ಅಂಡ್ ಇಡಿ ಅಧಿಕಾರಿಗಳು ಆಶ್ಚರ್ಯಕರ ಸಂಗತಿಯನ್ನೇನಾದ್ರೂ ಹೊರಗೆ ಬಿಟ್ಟಿದಾರಾ?
ವಿದ್ಯಾ, ನಿಜಕ್ಕೂ ಕೂಡ ಅಚ್ಚರಿ ಆಗ್ತಾ ಇದೆ. ಯಾಕೆಂದ್ರೆ ನಿನ್ನೆ ಅಷ್ಟೇ ಚಿತ್ರದುರ್ಗದ ಶಾಸಕ ಮತ್ತು ಕೆಸಿನೋನ ಸಾಕಷ್ಟು, ಅಂದ್ರೆ ಗೋವಾ ಮತ್ತು ದೆಹಲಿಯಲ್ಲಿ ಸಾಕಷ್ಟು ಕೆಸಿನೋನ ಆಳ್ವಿಕೆ ನಡೆದಂತ ಪಪ್ಪಿ ವೀರೇಂದ್ರ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ರು. ಇಲ್ಲಿ ಬಹಳ ಪ್ರಮುಖವಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಸುಮಾರು ಹದಿನೆಂಟು ಗಂಟೆಗಳ ಕಾಲ ಪಪ್ಪಿ ವೀರೇಂದ್ರ ಮನೆ ಮತ್ತು ಚಳ್ಳಕೆರೆ, ಚಿತ್ರದುರ್ಗ, ಬೆಂಗಳೂರು ಸೇರಿದಂತೆ ಹದಿನೆಂಟು ಕಡೆ ದಾಳಿ ನಡೆಸಿದಂಥ ಇಡಿ ಅಧಿಕಾರಿಗಳು ಹದಿನೆಂಟು ಗಂಟೆಗಳ ಕಾಲ ಒಂದು ತಪಾಸಣೆಯನ್ನು ಕೂಡ ನಡೆಸಿದ್ರು. ಈಗ ಬಂದಿರುವಂತಹ ಇಡಿ ಅಧಿಕೃತವಾದ ಮಾಹಿತಿ ಪ್ರಕಾರ ಪಪ್ಪಿ ವೀರೇಂದ್ರ ಅವರಿಗೆ ಸಂಬಂಧಿಸಿದಂಥ ಕೆಸಿನೋ ಮತ್ತು ಮನೆ ಮತ್ತು ಸಂಬಂಧಿಕರ ಮನೆಯಲ್ಲಿ ಅದು ಹನ್ನೆರಡು ಕೋಟಿ ಹಣ ನಗದು ಪತ್ತೆಯಾಗಿದೆ. ಜೊತೆಗೆ ಒಂದು ಕೋಟಿ ರೂಪಾಯಿ ಮೌಲ್ಯದ ಒಂದು ಫಾರಿನ್ ಕರೆನ್ಸಿ ಮತ್ತು ಆರು ಕೋಟಿ ಬೆಲೆ ಬಾಳುವಂತ ಚಿನ್ನಾಭರಣಗಳು ಕೂಡ ಪತ್ತೆಯಾಗಿದೆ. ಪಪ್ಪಿ ವೀರೇಂದ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರರಷ್ಟೇ ಕಾಂಗ್ರೆಸ್ ಶಾಸಕರಾಗಿ ಆಯ್ಕೆಯಾಗಿದ್ರು ಮತ್ತು ಗೋವಾ ಮತ್ತು ದೆಹಲಿ, ಕೋಲ್ಕತ್ತಾದಲ್ಲೂ ಕೂಡ ಕ್ಯಾಸಿನೋ ಜೊತೆಗೆ ಈ ಬೆಟ್ಟಿಂಗ್ ಆ್ಯಪ್ಗಳನ್ನು ಕೂಡ ನಡೆಸ್ತಾ ಇದ್ರು ಅಂತೇಳಿ ಇಡಿ ಅಧಿಕಾರಿಗಳು ಒಂದು ದಾಖಲೆಯನ್ನು ಕೂಡ ಪರಿಶೀಲನೆ ನಡೆಸಿದ್ರು. ಅದೇ ರೀತಿ P A M L act ಅಂದ್ರೆ prevention of money laundering act ಪ್ರಕಾರ ಅವರ ಮನೆ ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡು ದಾಳಿಯನ್ನು ಕೂಡ ನಡೆಸಿದ್ರು. ಈಗ ಪಪ್ಪಿ ವೀರೇಂದ್ರ ಮನೆ ಸಿಕ್ತಂತ ನಗದನ್ನ ಈಗ ಇಡಿ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಜೊತೆಗೆ ಈಗ ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ಈಗ ಅವರನ್ನ ಬಂಧನದ ಪ್ರಕ್ರಿಯೆಯನ್ನು ಕೂಡ ಮಾಡಿದ್ದಾರೆ. ವಿದ್ಯಾ
ಓಕೆ, ಈಗ ರವಿನಾರಾಯಣ್, ನಾನು ಆರಂಭದಲ್ಲಿ ಒಂದು ಹೇಳ್ದೆ, ಬಹುಶಃ ನಮಗಿದು ಆಶ್ಚರ್ಯ ಅನ್ನಿಸ್ತಾ ಇರ್ಬೋದು ಈ ಹಣವನ್ನ ಚಿನ್ನವನ್ನ ನೋಡಿ. ಆ ಆ ಜೇಬಲ್ ಸಿಕ್ಕಿರೋ ಒಂದು ಚಿಲ್ಲರೆ ಕಾಸು ಕಂಡಂಗ್ ಕಾಣಿಸ್ತದೆ ಅವ್ರ ಪಾಲಿಗೆ ಅದು ಅಲ್ವಾ? ಆಮೇಲೆ ಈಗ ಈ ವಿದೇಶಿ ಕರೆನ್ಸಿ ಮತ್ತೆ ಕ್ರೆಡಿಟ್ ಕಾರ್ಡ್ಗಳು, ಅಕೌಂಟ್ ಟ್ರಾನ್ಸಾಕ್ಷನ್ ಇದನ್ನೆಲ್ಲ ಹೇಗ್ ಪತ್ತೆ ಹಚ್ತಾರೆ, ಆ ತನಿಖೆ ಹೇಗ್ ಹೋಗ್ಬೋದು ಮುಂದಕ್ಕೆ, ಡೀಟೇಲ್ಸ್ ಕೊಡೋದಾದ್ರೆ ರವಿನಾರಾಯಣ್.
ವಿದ್ಯಾ ನಾನು ಆಗಾಗ್ಲೇ ಹೇಳ್ದಾಗೆ ಇದೊಂದು prevention of money laundering act ಅಂತಂದ್ರೆ, ಮನಿ ಲ್ಯಾಂಡ್ರಿಂಗ್ ಆಕ್ಟ್ ಅಂತಂದ್ರೆ ಕಪ್ಪು ಹಣವನ್ನ ಬಿಳಿ ಹಣವನ್ನಾಗಿ ಒಗೆಯೋದು ಅಂತಂದ್ರೆ ಲ್ಯಾಂಡ್ರಿಂಗ್ ಮಾಡೋದು ಅಂತ, ಲ್ಯಾಂಡ್ರಿಂಗ್ ಮಾಡೋದು. ಹಾಗಾಗಿ ಈ ಒಂದು ಕಪ್ಪು ಹಣವನ್ನ ಬಿಳಿ ಹಣವನ್ನಾಗಿ ವರ್ಗಾವಣೆ ಮಾಡೋದು ಮತ್ತು ಅಕ್ರಮವಾಗಿ ಹಣವನ್ನ ಸಾಗಾಟ ಮಾಡೋದು. ಇಲ್ಲಿ ಅಕ್ರಮವಾಗಿ ಹಣವನ್ನ ಈ ಒಂದು ವೀರೇಂದ್ರ ಅವರು ಅಧಿಕ ಅಂದ್ರೆ ಅನಧಿಕೃತವಾದಂಥ ಬೆಟ್ಟಿಂಗ್ ಆ್ಯಪ್ಗಳನ್ನ ಸೃಷ್ಟಿ ಮಾಡಿ ಆ ಬೆಟ್ಟಿಂಗ್ ಆ್ಯಪ್ಗಳ ಮುಖಾಂತರ ದೇಶದಾದ್ಯಂತ ಆ ಒಂದು ವಹಿವಾಟನ್ನ ನಡೆಸ್ತಾ ಇದ್ರು. ಇದ್ರ ಮುಖಾಂತರ ಅವರಿಗೆ ನೂರಾರು ಕೋಟಿ ಹಣ ವರ್ಗಾವಣೆ ಆಗ್ತಾ ಇತ್ತು. ಹಾಗಾಗಿ ಅವರು ಇಷ್ಟು ಕೋಟಿಗಟ್ಟಲೆ ಹಣವನ್ನ ಶೇಖರಣೆ ಮಾಡಿ ಇಟ್ಕೊಂಡಿದ್ರು. ಈ ಹಿನ್ನೆಲೆ ಮೇಲೆನೆ ಅವರನ್ನ ನಿನ್ನೆ ಕೂಡ ಸಿಕ್ಕಿಂನಲ್ಲಿದ್ದಂತ ಒಂದು ಫ್ಲಾಟ್ನಲ್ಲಿ ಕೂಡ ಇದ್ದಾಗ ಅವರನ್ನ ವಶಕ್ಕೆ ಪಡೆದ್ರು. ಜೊತೆಗೆ ಅವ್ರು ಯಾವ್ಯಾವ ಒಂದು ಆ್ಯಪ್ಗಳನ್ನ ಮೂಲ ಆ್ಯಪ್ಗಳ ಮೂಲಕ ಒಂದು ಬೆಟ್ಟಿಂಗ್ ಅನ್ನ ನಡೆಸ್ತಾ ಇದ್ರು ಮತ್ತು ಅನಧಿಕೃತವಾಗಿ ಹಣವನ್ನ ಹೇಗೆ ವರ್ಗಾವಣೆ ಮಾಡ್ತಾ ಇದ್ರು ಅಂತ ಇಡಿ ಅಧಿಕಾರಿಗಳು ದಾಖಲೆಯನ್ನ ಪರಿಶೀಲನೆ ಮಾಡಿದ್ದಾರೆ. ಹಾಗಾಗಿ ಅವರನ್ನ ಈಗ prevention of money laundering act ನಲ್ಲಿ ಈಗ ವಶಕ್ಕೆ ಪಡ್ಕೊಂಡು ಈಗ ಅವರನ್ನ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ವಿದ್ಯಾ
ಓಕೆ, ಈಗ ಸದ್ಯಕ್ಕೆ ವೀರೇಂದ್ರ ಪಪ್ಪಿ ಅವರು ಮಾತ್ರನಾ ಅಥವಾ ಇವ್ರ ಜೊತೆಗೆ ಇನ್ನೊಂದಷ್ಟು ಜನರನ್ನ ಅರೆಸ್ಟ್ ಮಾಡೋ ಅಂದ್ರೆ ವಶಕ್ಕೆ ಪಡೆಯೋ ಸಾಧ್ಯತೆ ಇದೆಯಾ? ಸದ್ಯಕ್ಕೆ ಏನೆಲ್ಲ ಸಿಕ್ಕಿದೆ ಡೀಟೇಲ್ಸ್ ಕೊಡೋದಾದ್ರೆ ರವಿನಾರಾಯಣ್.
ವಿದ್ಯಾ, ಈಗಾಗಲೇ ಹೇಳ್ದಾಗೆ ಇವರು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ವಹಿವಾಟುಗಳನ್ನು ನಡೆಸ್ತಾ ಇದ್ರು. ಇವರ ಜೊತೆ ಯಾರ್ಯಾರು ಶಾಮೀಲಾಗಿ ಮತ್ತು ಯಾರ್ಯಾರ ಜೊತೆ ವ್ಯವಹಾರ ನಡೆಸಿದ್ರು ಎಲ್ಲರ ಮನೆಗಳ ಮೇಲೆ ಕೂಡ ದಾಳಿ ನಡೆದಿತ್ತು. ಆದರೆ ಪಪ್ಪಿ ವೀರೇಂದ್ರ ಈ ಒಂದು ಬೆಟ್ಟಿಂಗ್ ಆ್ಯಪ್ಗಳ ಕಿಂಗ್ ಪಿನ್. ಹಾಗಾಗಿ ಅವರನ್ನ ಈಗ ವಶಕ್ಕೆ ಪಡೆದು ಇವರು ಯಾವ್ಯಾವ ರೀತಿ ಬೆಟ್ಟಿಂಗ್ ಆ್ಯಪ್ಗಳ ಮುಖಾಂತರ ಹಣವನ್ನು ವರ್ಗಾವಣೆ ಮಾಡ್ತಿರೋದ್ರ ಬಗ್ಗೆ ಈಗ ಅಧಿಕೃತವಾದಂಥ ವಿಚಾರಣೆ ನಡೀತಾ ಇದೆ. ಜೊತೆಗೆ ಅವರು ಇನ್ನು ಇನ್ನು ಅನಧಿಕೃತವಾಗಿ ಯಾವ್ಯಾವ ಆ್ಯಪ್ಗಳನ್ನು ಕ್ರಿಯೇಟ್ ಮಾಡಿದ್ರು ಮತ್ತು ಅಲ್ಲಿ ಲಕ್ಷಾಂತರ ಜನಗಳ ಮುಖಾಂತರ ಬೆಟ್ಟಿಂಗ್ ಆ್ಯಪ್ಗಳನ್ನ ನಡೆಸ್ತಾ ಇದ್ರು, ಇದೆಲ್ಲ ಕೂಡ ಮಾಹಿತಿ ಮಾಹಿತಿ ಇಡಿ ಬಳಿ ಇದೆ. ಹಾಗಾಗಿ ಇಡಿ ಅಧಿಕಾರಿಗಳು ವೀರೇಂದ್ರ ಪಪ್ಪಿ ಅವರನ್ನು ವಿಚಾರಣೆ ನಡೆಸಿದ ನಂತರ ಇನ್ನಷ್ಟು ಮಾಹಿತಿ ಲಭ್ಯವಾಗುತ್ತೆ. ಜೊತೆಗೆ ಈ ಒಂದು ವೀರೇಂದ್ರ ಪಪ್ಪಿ ಅವರು ಕೂಡ ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಕ್ಯಾಸಿನೋ ಗೋವಾ ಮತ್ತು ದೆಹಲಿಯಲ್ಲಿ ಕ್ಯಾಸಿನೋ ಕೂಡ ನಡೆಸ್ತಾ ಇದ್ರು. ಈ ಹಿನ್ನೆಲೆ ಅವರಿಗೆ ಈ ಒಂದು ಬೆಟ್ಟಿಂಗ್ ಆ್ಯಪ್ಗಳ ಮುಖಾಂತರ ಹಣವನ್ನ ಹೇಗೆ ವರ್ಗಾವಣೆ ಮಾಡಬಹುದು ಅನ್ನೋದು ಕೂಡ ಗೊತ್ತಿತ್ತು. ಹಾಗಾಗಿ ಎಲ್ಲ ಹಣ ವರ್ಗಾವಣೆ ಸಂಬಂಧ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಈಗಾಗಲೇ ಅವರ ಸಂ ಅಂದ್ರೆ ಈಗ ಅವರ ಮನೆಯಲ್ಲೂ ಕೂಡ ಕೆಲವು ದಾಖಲೆಗಳನ್ನ ಕೂಡ ಇಡಿ ಅಧಿಕಾರಿಗಳು ಸೀಸ್ ಮಾಡಿದ್ರು. ಜೊತೆಗೆ ಈ ದಾಖಲೆಗಳ ಮತ್ತು ಹಣ ಈ ಎಲ್ಲ ವಹಿವಾಟುಗಳ ಸಂಬಂಧ ಈಗ ವಿಚಾರಣೆ ನಡೀಬೇಕಾಗಿದೆ. ವಿದ್ಯಾ,
ಈಗ ಮೊನ್ನೆ ಲೋಕಸಭೆಯಲ್ಲಿ ತಾನೇ ಈ ಬೆಟ್ಟಿಂಗ್ ಆಪ್ಗಳ ಬ್ಯಾನ್ ಅಥವಾ ಇಲ್ಲಿಗಲ್ ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಆಯ್ತು. ಇದೆಲ್ಲಾದ್ರೂ ಇವರಿಗೆ ಇನ್ನೊಂದಷ್ಟು ತೊಂದರೆಯನ್ನ, ಸಂಕಷ್ಟವನ್ನ ತಂದಿಡ್ಬೋದು ಅಂತ ಅನ್ಕೊಳ್ಬೋದಾ ನಾವು?
ಆ ಖಂಡಿತವಾಗ್ಲೂ ವಿದ್ಯಾ, ಇಲ್ಲಿ ಬಹಳ ಪ್ರಮುಖವಾಗಿ ಇಲ್ಲಿ ಲೈಸೆನ್ಸ್ಡ್ ಆ್ಯಪ್ಗಳು ಮತ್ತು ಅನಧಿಕೃತ ಅಂತಂದ್ರೆ ಇವರೇ ಸೃಷ್ಟಿ ಮಾಡಿರುವಂಥ ಕೆಲವು ಆ್ಯಪ್ಗಳು. ಹಾಗಾಗಿ ಬೆಟ್ಟಿಂಗ್ ಆ್ಯಪ್ಗಳು, ಅನಧಿಕೃತ ಬೆಟ್ಟಿಂಗ್ ಆ್ಯಪ್ಗಳನ್ನ ಒಂದು ಮಸೂದೆ ಜಾರಿಗೆ ತಂದು ಬೆಟ್ಟಿಂಗ್ ಆ್ಯಪ್ಗಳ ವಿರುದ್ಧ ಕ್ರಮ ತಗೊಬೇಕು ಅಂತೇಳಿ ಲೋಕಸಭೆಯಲ್ಲಿ ಒಂದು ಬಿಲ್ ಕೂಡ ಈಗ ಜಾರಿಯಾಗಿದೆ. ಹಾಗಾಗಿ ಈ ಒಂದು ಈ ಒಂದು ಪ್ರಕರಣ ಜೊತೆಗೆ ಇಲ್ಲಿ ಬಹಳ ಪ್ರಮುಖವಾಗಿ ಪಪ್ಪಿ ವೀರೇಂದ್ರ ಸಿಕ್ಕರು ಅಕ್ರಮವಾಗಿ ಹಣವನ್ನ ವರ್ಗಾವಣೆ ಮಾಡಿರೋದು, ಅಂದ್ರೆ ಅಕ್ರಮವಾಗಿ ಹಣವನ್ನ ವರ್ಗಾವಣೆ ಮಾಡಿರೋ ಸಂಬಂಧ ಈಗ ಅವರ ವಿರುದ್ಧ ಪ್ರಕರಣ ದಾಖಲಾಗಿರೋದು. ಹಾಗಾಗಿ ಈ ಒಂದು ಹವಾಲಾ ಹಣ, ಈ ಒಂದು ಪಪ್ಪಿ ವೀರೇಂದ್ರ ಹವಾಲಾದ ಮುಖಾಂತರ ಹಣವನ್ನ ವರ್ಗಾವಣೆ ಮಾಡ್ತಿದ್ರು ಅನ್ನೋ ಮಾಹಿತಿ ಕೂಡ ಇದೆ. ಹಾಗಾಗಿ ಹಣ ಹೇಗ್ ಬರ್ತಾ ಇತ್ತು, ಹವಾಲಾ ಏಜೆಂಟ್ಗಳ್ಯಾರು, ಯಾರ ಮುಖಾಂತರ ಇವರು ಹಣವನ್ನ ವರ್ಗಾವಣೆ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಈಗ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. ವಿದ್ಯಾ.